GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಈ ದಿವಸ ನಾವು ಶಾಂತಿ ಸಭೆ ಮಾಡೋ ಉದ್ದೇಶ ತಮಗೆಲ್ಲ ಗೊತ್ತಿದೆ. ನಾವು ಪ್ರತಿ ಹಬ್ಬಕ್ಕೂ ನಾವು ಶಾಂತಿ ಸಭೆ ಮಾಡಿ ಎಲ್ಲರಿಗೂ ನಾವು ತಿಳುವಳಿಕೆ ಹೇಳೋದು, ಪೌಡಪ್ಪ ಅವರು ಹೇಳ್ದಂಗೆ ನಾವು ಮಾರ್ಗದರ್ಶನ ಮಾಡಲೇಬೇಕು. ನಾವು ಮಾರ್ಗದರ್ಶನ ಯಾಕೆ ಮಾಡ್ತೇವೆ ಅಂತಂದ್ರೆ, ಊರಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ಬಾರ್ದು, ಮತ್ತೆ ಯಾವುದೇ ಗಲಾಟೆ ಆಗ್ಬಾರ್ದು, ಏನೇ ಗಲಾಟೆ ಅಹಿತ ಘಟನೆಗಳು ನಡೆದಂಗೆ ಆಗ್ಬೇಕನ್ನೋ ಉದ್ದೇಶ ಅಷ್ಟೇ. ಈ ಮೊಹರಂ ಹಬ್ಬದ ಬಗ್ಗೆ ಎಲ್ಲರಿಗೂ ಮಾತಾಡಿದ್ರು. ಈ ಮೊಹರಂ ಹಬ್ಬಕ್ಕಿಂತ ಮುಸ್ಲಿಮರಿಗಿಂತ ಹಿಂದೂಗಳ ಹೆಚ್ಚಿಗೆ ಭಾಗವಹಿಸ್ತಾರೆ. ಈಗ ನಾವು ಹುಬ್ಳಿಯಲ್ಲಿದ್ವಿ, ಈಗ ಈದ್ ಮಿಲಾದು, ರಂಜಾನು ಎಲ್ಲ ಮುಸ್ಲಿಮರ ಹೆಚ್ಚಿಗೆ ಮಾಡ್ತಾರ, ಹಿಂದೂಗಳು ಸೈಲೆಂಟ್ ಆಗಿದ್ಬಿಡ್ತಾರ. ಈ ಮೊಹರಂ ಅಂತಂದ್ರೆ ಈಗ ಬಹಳಷ್ಟು ದೇವರುಗಳು ಇಲ್ಲೇ ಪಟೇಲ್ರ ಮನ್ಯಾಗ, ಗೌಡ್ರ ಮನ್ಯಾಗ ಇರ್ತಾವ. ಅವಾಗ ಮೈ ತೊಳೆದು ಪೂಜೆ ಮಾಡಿ ಮತ್ತೆ ಹೊಳಿಗೆ ಬಿಟ್ಟ ಮೇಲೆ ಮತ್ತೆ ಮೈ ತೊಳೆದು ಮತ್ತೆ ಹೋಗಿ ಗೌಡ್ರ ಮನೆಗೆ ಇಟ್ಟು ಬರೋಕೆ ಅವರು ಇಲ್ಲ. ಅದು ಮಂದ್ರೇನು ಈ ಮೊಹರಂ ಹಬ್ಬನ ಹೆಚ್ಚು ಪಾಲು ಹಿಂದೂಗಳು ಆಚರಿಸ್ತಾರ. ಅಲ್ಲಿ ಹುಬ್ಳಿ ಕುಂದಗೋಳ ಎಲ್ಲ ಮನೆಯಲ್ಲಿ ಸ್ವೀಟ್ ಮಾಡ್ಕೊಂಡು ಚೊಂಗೆ ಅಂತ ಮಾಡ್ತಾರೆ. ಅಲ್ಲಿ ಸ್ವೀಟ್ ಮಾಡ್ಕೊಂಡು ಅವರು ನಾನ್ ವೆಜ್ ಮಾಡಿದ್ರ, ಇವರು ಸ್ವೀಟ್ ಮಾಡ್ತಾರ. ಚಾವಂಗಿ, ಅದು ಚೊಂಗೆ ಅಂತಾರ, ಆ ಕಡೆಗೆ ಚೊಂಗೆ ಅಂತ, ಚಾವಂಗಿ ಅಂತಾರ. ಹಾಗಾಗಿ ಅಲ್ಲಿ ಅಲ್ಲಿ ಪದ್ಧತಿ ಹಿಂಗಿದೆ, ಅಲ್ಲಿ ಯಾವ್ದು ಗಲಾಟೆ ಇಲ್ಲ. ನಾವು ಈ ಕಡೆ ಎಲ್ಲ ಕೂಡ್ಲಿಗೆ ಭಾಗ ಈ ಕಡೆಗೆಲ್ಲ ರಾತ್ರಿ ಸ್ವಲ್ಪ ಎಲ್ಲ ತಗೊಂಡ್ಬಿಟ್ಟು ಕುಡಿಯೋದು, ಯಾರ ಕಾಲು ತೊಳೆಯೋದು, ಗಲಾಟೆ ಮಾಡ್ಕೊಳ್ಳೋದು, ಎಷ್ಟೋ ಹಬ್ಬಗಳು ಬ್ಯಾನ್ ಆಗ್ಬಿಟ್ಟು. ಈಗ ನಾವು ನೋಡಿದಂಗ ಈಗ ಹೋದ್ಸರಿ ಹಿರೇಕುಂಬಳಗುಂಟೆದು ಮತ್ತೆ ಡಿ ಸಿ ಸಾಹೇಬ್ರಿಗೆ ಹೇಳಿ ಅದನ್ನು ರಿಓಪನ್ ಆಯ್ತು. ಮತ್ತೆ ಇನ್ನೂ ಕೆಲವು ಹನ್ಸಿ ಮತ್ತೆ ಐಗಳಿ ಮಲ್ಲಾಪುರ, ಉರುವತ್ತಿ, ಸಿಂಗ್ಲಾಪುರ, ಬಿ ಕಲ್ಲಳ್ಳಿ ಇಲ್ಲಿ ಇನ್ನೂ ಇನ್ನೂ ಬ್ಯಾನ್ ಇದೆ. ಅದು ಇಪ್ಪತ್ತು ವರ್ಷದಿಂದ ಬ್ಯಾನ್ ಆಗಿದ್ದು ಇನ್ನೂವರೆಗೆ ಅದನ್ನು ಓಪನ್ ಮಾಡಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಮುಖಂಡರುಗಳು ಇಲ್ಲಿ ಬಂದ್ಬಿಟ್ಟು ಭಾಗವಹಿಸಿ ನಮ್ಗೆಲ್ಲ ನೀವು ಇಲ್ಲ ಸರ್ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ತೇವೆ ಅಂತೀರಿ, ನೀವು ಮತ್ತೆ ಮನೆ ಬಿಟ್ಟು ಹೊರಗೆ ಬರೋದೇ ಇಲ್ಲ. ಆ ದಿವಸ ಕುಣಿಯರು ಯಾರು ಹುಡುಗರು ಹುಡುಗರು ಬರ್ತಾರ, ಕಾಲು ತುಳ್ಕೊಂತಾರ, ಗಲಾಟೆ ಮಾಡ್ಕೊಂತಾರ, ಮತ್ತೆ ನಮಗೆ ಸಮಸ್ಯೆ ಬರ್ತಾರ. ಅವರು ಈಗೇನು ದೇವ್ರನ್ನ ಅದು ಪಂಜೆಗಳೆಲ್ಲ ಬಂದ್ಬಿಟ್ಟು ಮೈ ತೊಳೆದು ಪೂಜೆ ಕಿಟ್ಟಿವಿ ಅಂತಂದ್ರ ಐದ್ ದಿವಸ ಒಂದು ರಾತ್ರಿ ಎಲ್ಲ ಕಾಯ್ಬೇಕಾಗತ್ತೆ. ಈ ವಾಲಂಟಿಯರ್ಸ್ ಎಲ್ಲರೂ ಬಂದು ನಿಂತ್ಕೊಂಡು ನಮ್ಗೆ ಸಹಕಾರ ಕೊಡ್ಬೇಕು. ಈಗ ಕೆಲವು ಕಡೆ ನಾವೆಲ್ಲ ಹಳ್ಳಿಗೂ ಪೊಲೀಸ್ ಹಾಕಕ್ಕಾಗಲ್ಲ, ಕೆಲವು ಕಡೆ ಹೋಮ್ ಗಾರ್ಡ್ ಇರ್ತಾರ, ಕೆಲವು ಕಡೆ ವಾಲಂಟಿಯರ್ಸ್ ಮಾಡ್ಬೇಕಾಗತ್ತೆ. ಹಾಗಾಗಿ ನಾವು ಸಂಬಂಧಪಟ್ಟ ವಾಲಂಟಿಯರ್ಸು ಮತ್ತೆ ಊರಿನ ಮುಖಂಡರೆಲ್ಲ ಬಂದು ನಿಂತ್ಕೊಂಡು ಹಬ್ಬ ಪೂರ್ತಿ ಮುಗಿಯೋವರೆಗೂ ನಿಂತ್ಕೊಂಡು ಮಾಡ್ಬೇಕು. ಈಗ ಹೋದ್ ಸರಿ ಬಲ್ಲ ಉಣ್ಸೋದು ಇವರು ನಮ್ಮ ಇವರ ಪೂರ್ತಿ ಇದ್ರು ಅವರು. ನಾವೆಲ್ಲ ಬಂದು ಎಸ್ ಪಿ ಸಾಹೇಬರು ಬಂದು ಹೋದ್ರು, ಅಷ್ಟು ಜನ ಸೇರಿದ್ರು. ಬಟ್ ಏನಪ್ಪಾ ಅಂದ್ರೆ ಯಾವ ಸಣ್ಣ ಘಟನೆಯು ನಡೆದಂಗೆ ಅವ್ರು ನೋಡ್ಕೊಂತಾರ. ಬಂದು ಎಲ್ಲರೂ ಬಂದರೆಲ್ಲ ಪ್ರಸಾದ ಮಾಡ್ಕೊಂಡು ಹೋಗ್ತಾರೆ. ಅದೇ ತರ ಎಲ್ಲ ಹಳ್ಳಿಗೂ ಆಗ್ಬಿಟ್ರೆ ನಮ್ಗೆ ಯಾವ್ದು ಸಮಸ್ಯೆ ಇಲ್ಲ.
ಇರ್ತೀವಿ, ಏನೋ ಅಹಿತಕರ ಘಟನೆ ಆಗಬಾರ್ದು, ಸಮಸ್ಯೆ ಆಗಬಾರ್ದು ಅಂತ ಹೇಳಿ. ಆದ್ರ ನೀವು ಅದನ್ನ ಒಂದು ಅಡ್ವಾಂಟೇಜ್ ತಗೊಂಡ್ಬಿಟ್ಟು ನಮ್ಮ ಆ, ಏನು ವಾಲಂಟಿಯರ್ಸ್ ಏನು ಕೆಲಸ ಇಲ್ಲ ಅಂತಲ್ಲ, ಜವಾಬ್ದಾರಿ ತೋರಿ. ಜೊತೆಗೆ ಆ ಹಬ್ಬದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತಾವು, ಅದನ್ನ ಬಹಳ ಎಚ್ಚರದಿಂದ ಕೂಡ ನೀವು ಕಟ್ಟುನಿಟ್ಟಾಗಿ ಸ್ಟ್ರಿಕ್ಟ್ ಆಗಿ ಹೇಳಿ ಒಂದು ಆ, ಜೋಪಾನಾಗಿ ಮಾಡ್ಕೊಂಡು ಹೋಗುವಂತ ಕೆಲಸ ಮಾಡಬೇಕು. ಯಾವುದೇ ಅಗ್ನಿ ಅವಘಡಗಳು ಕೂಡ ಆಗಬಾರ್ದು. ಬಹಳ ಸಲ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇರ್ತದ, ಎಲ್ಲೋ ಒಂದು ಸಣ್ಣ ತಪ್ಪಾಗಿ ಯಾವೊಬ್ಬ ವ್ಯಕ್ತಿ ಅವಘಡಕ್ಕೆ ಈಡಾದ್ರ ಇಡೀ ಹಬ್ಬವನ್ನ ಅದು ಒಂದು ಶೋಭೆಯನ್ನು ಕೂಡ ಹಾಳು ಮಾಡ್ತದ. ಅದಕ್ಕೆ ಆ ಒಂದು ಹ- ಆ, ಒಂದು ಯಾವುದು ಕೂಡ ತೊಂದರೆ ಆಗದ ರೀತಿ ನೀವು ಕೂಡ ವಹಿಸಬೇಕು. ಪಂಜಾ ತೆಗೆದುಕೊಂಡು ಹೋಗುವಾಗ ನಾವು ಅತಿ ಲೇಟ್ ನೈಟ್ ಆಗಿ ಮಾಡೋದು, ರಾತ್ರಿ ಹನ್ನೆರಡು ಗಂಟೆ, ಒಂದ್ ಗಂಟೆ, ಹನ್ನೊಂದು ಗಂಟೆ ಆ ಲೆಕ್ಕ ಮಾಡುವಂಥದ್ದು ಮಾಡೋದು ಬೇಡ. ಎಲ್ಲರೂ ಕೂಡ ಸೇಮ್ ಟೈಮಿಂಗ್ ಇರ್ತದ. ಏನ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನ್ ಕೊಟ್ಟಿದೆ ಅದೇ ಪ್ರಕಾರವಾದಂತ ಟೈಮ್ ನೀವೆಲ್ಲರೂ ಕೂಡ ಇರ್ತದ. ಯಾವುದೇ ಕಾರಣಕ್ಕೂ ಕೂಡ ನಾವು ಈ ತರ ನಾವು ಪ್ರತಿ ವರ್ಷ ಹಿಂಗ್ ಮಾಡ್ತೀರಿ ಹೆಂಗ್ ಮಾಡ್ತೀರಿ ಅಂತಲ್ಲ. ವಿಶೇಷವಾಗಿ ಕೆಲವೊಬ್ರು ಹೇಳಿದ್ರು ನನಗೆ ಆ, ಇಷ್ಟ ಈ ಈ ಪ್ರಮಾಣವಾಗಿ ಅವರು ಕೂಡ ನಮ್ಗ ಪೀಸ್ ಮೀಟಿಂಗ್ ಕರ್ದಿಲ್ಲ ಅಂತ ಹೇಳಿ. ನಾನು ನಿನ್ನೆಯಿಂದ ಒಂದು ನಮ್ಮ ಪಿ ಎಸ್ ಆರ್ ಏಳೆಂಟು ಹಳ್ಳಿಗಳಲ್ಲಿ ತಿರುಗಾಡಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ. ಇನ್ನೂ ಕೂಡ ಮಾಡ್ತೀವಿ, ಆಯಾ ಹಳ್ಳಿಗಳಲ್ಲಿ ಹೋಗ್ತೀವಿ ಮೀಟಿಂಗ್ ಮಾಡ್ಲಿಕ್ಕೆ, ಅವ್ರಿಗೆ ತಿಳಿಸಿ ಹೇಳ್ತೀವಿ. ನಮಗೇನು ಬೇಕ್ರಿ, ಯಾವುದು ಕೂಡ ಶಾಂತಿ ಕದಡಬಾರ್ದು, ಅಹಿತಕರ ಘಟನೆ ಆಗ್ಬಾರ್ದು, ಶಾಂತಿ ರೀತಿ ಮಾಡ್ಕೊಂಡು ಹೋಗ್ರಿ, ಆರಾಮಾಗಿ ಮಾಡಿ, ನಮ್ಗೇನು ಅಭ್ಯಂತರ ಇಲ್ಲ, ನಾವು ನಿಮ್ ಜೊತೆ ಇರ್ತೀವಿ. ಸೊ ಅಹಿತಕರ ಘಟನೆ ಆಗದ ರೀತಿಯಿಂದ ನಾವು ಕೂಡ ಇರ್ತೀವಿ, ನೀವು ಕೂಡ ಇರ್ತೀವಿ, ಎಲ್ಲರೂ ಕೂಡ ಕೂಡಿ ಮಾಡ್ಕೊಂಡು ಹೋಗೋಣ. ಜೊತೆಗೆ ಇದು ಯಾವುದೋ ರಾಜಕೀಯವಾಗಿ ಅಥವಾ ಯಾವುದೋ ಒಂದು ಆ, ಒಂದು ಧರ್ಮಕ್ಕೆ ಸಂಬಂಧಪಟ್ಟಿದ್ದ ಹಬ್ಬ ಅಲ್ಲ. ಎಲ್ಲರೂ ಕೂಡ ಒಂದು ಆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಧರ್ಮಾತೀತವಾಗಿ ಮಾಡುವಂತ ಹಬ್ಬ ಇದು ಮೊಹರಂ ಹಬ್ಬ.
ಅಂತ ಅನ್ಕೊಂತೀವಿ. ಆಕ್ಚುಲಿ ಬಕ್ರೀದನ್ನ ಮತ್ತು ರಂಜಾನ್ನ ಎಲ್ಲ ಮುಸ್ಲಿಂ ಬಾಂಧವರು ಆಚರಣೆ ಮಾಡ್ತಾರ. ಬಟ್ ಇದು ಮೊಹರಂ ಅಂತ ಬಂದಾಗ ಹಿಂದೂ ಮತ್ತು ಮುಸ್ಲಿಂ ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡ್ತಾರ, ಬಹಳ ಒಳ್ಳೇದು. ನಾವು ನಾನು ವೈಯಕ್ತಿಕವಾಗಿ ಹೇಳ್ಬೇಕಂತಂದ್ರ ಸುಮಾರು ಬಂದು ಒಂಬತ್ತು ತಿಂಗಳಾಯ್ತು ಇಲ್ಲಿಗೆ. ಬಟ್ ಹಗರಿಬೊಮ್ಮನಹಳ್ಳಿಯಲ್ಲಿ ಕಮ್ಯುನಲ್ ಸೆನ್ಸಿಟಿವ್ ಅನ್ನೋದು ವಿಷಯನ ನಾನು ಕಂಡಿಲ್ಲ. ಕಮ್ಯುನಲ್ ಸೆನ್ಸಿಟಿವ್ ಅನ್ನೋ ವಿಷಯ ಅಷ್ಟು ಶಾಂತಿಯುತ ಹೋದವು. ಯಾವುದೇ ಹಬ್ಬ ಬರ್ಲಿ, ಜಾತ್ರೆ ಬರ್ಲಿ, ಇನ್ನೊಂದು ಬರ್ಲಿ, ಮುಸ್ಲಿಂ ಬಾಂಧವರು ಬಂದು ಅಲ್ಲಿ ಅಲ್ಲಿ ಕೆಲಸ ಮಾಡ್ತಾರ, ಅವ್ರ ಜೊತೆಗೆ ಕುಂತ್ಕೊಂಡು ತೇರೆಳೆಯೋದಂತ ಕಾರ್ಯಕ್ರಮ ಮಾಡ್ತಾರ. ಇಂಥವ್ ಏನಾದ್ರು ಬೇರೆ ಬೇರೆ ಫಂಕ್ಷನ್ಸ್ ಮುಸ್ಲಿಮ್ಸ್ ಬಾಂಧವರು ಏನೋ ಇದ್ದಾಗ ಅವ್ರು ಹೋಗಿ ನಿಂತ್ಕೊಂಡು ಕೆಲಸ ಮಾಡೋಂಥ ಸಿಚುವೇಶನ್ಸ್ ನಾವಿಲ್ಲಿ ಕಾಣ್ತಾ ಇದೀವಿ. ಅವ್ರು ಪ್ರತಿಯೊಬ್ಬರಿಗೆ ಒಂಥರ ಕಾಕ, ಮಾಮ, ಅಣ್ಣ, ಚಿಗಪ್ಪ ಆ ಒಂದು ನೇಚರ್ ಇಂತ ಊರಂತಂದ್ರೆ ಹಗರಿಬೊಮ್ಮನಹಳ್ಳಿ ಅಂತ ನಾನು ಅನ್ಕೊಂತೀನಿ. ನಾವ್ ಆಕ್ಚುಲಿ ನೋಡ್ತೀವಿ ಮುದುಗಲಲ್ಲಿ, ನಂದು ಆಕ್ಚುಲಿ ನೇಟಿವ್ ಮುದುಗಲ್, ಮುದುಗಲಲ್ಲಿ ನೋಡಿರ್ತೀವಿ ಮೊಹರಂ ಹೆಂಗಿರ್ತೈತೆ ಅಂತೇಳಿ. ಬಟ್ ಆ ಒಂದು ಸಿಚುವೇಶನ್, ಆ ಒಂದು ಏನ್ ಹಬ್ಬ ಸಡಗರ ಕಾಣ್ತಾ ಇರ್ತೀವಿ, ಅದನ್ನ ಹಗರಿಬೊಮ್ಮನಹಳ್ಳಿ ನಾನು ಕಾಣಕ್ಕೆ ಇಷ್ಟಪಡ್ತೀನಿ. ಆ ತರ ನಡ್ಕಂತೀನಿ ಅನ್ನೋದು ಒಂದು ಭಾವನೆ ನನಗಿದೆ.
ಸುಮಾರು ಹದಿನಾರು ಮತ್ತು ಹದಿನೇಳು ಮೇನ್ ಇಂಪಾರ್ಟೆಂಟ್ ನಮ್ಗೆ. ಹದಿನಾರನೇ ತಾರೀಕಿಗೆ ಕತ್ತಲ್ ರಾತ್ರಿ, ಹದಿನೇಳನೇ ತಾರೀಕಿಗೆ ಮೊಹರಂ ಕೊನೆಯ ದಿನ ಇರ್ತೈತಿ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಪೀಸ್ ಕಮಿಟಿ ಮೀಟಿಂಗ್ ಮಾಡೋ ಉದ್ದೇಶ. ಹಗರಿಬೊಮ್ಮನಹಳ್ಳಿ ನನ್ನ ಪ್ರಕಾರ ಪೀಸ್ ಕಮಿಟಿ ಮೀಟಿಂಗ್ ಬೇಕಾಗಿಲ್ಲ. ಯಾಕಂದ್ರೆ ಅಷ್ಟು ಶಾಂತಿ ಇರ್ತದೆ. ನಾವು ಹೇಳಿದ್ರೇನು ಹೇಳಿದ್ರೇನು ನಾವು ಅದನ್ನ ನೀವು ಕರೆಕ್ಟ್ ಆಗಿ ಚಾಚು ತಪ್ಪದೆ ಪಾಲನೆ ಮಾಡ್ತೀರಿ. ಬಟ್ ಮೇಲಾಧಿಕಾರಿಗಳ ಆದೇಶದ ಪ್ರಕಾರ ನಾವು ಅದನ್ನ ಪೀಸ್ ಕಮಿಟಿ ಮೀಟಿಂಗ್ ಮಾಡ್ಬೇಕಂತ ಒಂದು ಇದಿರ್ತೈತಿ, ಮಾಡ್ತಾ ಇದೀವಿ ಆ ಒಂದು ಉದ್ದೇಶಕ್ಕೋಸ್ಕರ. ಬಟ್ ನಮ್ದು ಉದ್ದೇಶ ಇಷ್ಟೇ, ಹದಿನಾರು ಮತ್ತು ಹದಿನೇಳನೇ ತಾರೀಕಿಗೆ ಯಾವುದು ಒಂದು ನಿಮ್ಮ ಊರಲ್ಲಿ ಹಿಂದಿನ ಹಿಂದಿನ ವರ್ಷ ಯಾವ ರೀತಿ ಸರಳ ಮತ್ತು ಶಾಂತಿಯುತವಾಗಿ ಹೆಂಗ್ ಆಚರಣೆ ಮಾಡಿದ್ರಿ ಅದೇ ರೀತಿ ಆಚರಣೆ ಮಾಡ್ರಿ. ಯಾಕಂದ್ರೆ ಒಂದ್ಸಲ ಏನಾದ್ರೂ ಈ ಹಬ್ಬದಲ್ಲಿ ಯಾಕ ಹಿರಿಯರೆಲ್ಲರೂ ಚೆನ್ನಾಗಿರ್ತಾರೆ, ಯಾವನೋ ಒಬ್ಬ ಕುಡುಕ ಏನೋ ಏನೋ ಒಂದು ಅವನೊಬ್ಬ ಒಬ್ಬ ಕಿಡಿಗೇಡಿ ಮಾಡೋದ್ರಿಂದ ಇಡೀ ಊರು ಒತ್ತಿ ಉರುವಂತದ್ದು ಅಥವಾ ಸಮುದಾಯ ಸಮುದಾಯಗಳ ನಡುವೆ ಬೆಂಕಿ ಬೀಳುವಂತ ಪರಿಸ್ಥಿತಿ ಬರ್ತೈತಿ. ಆಕ್ಚುಲಿ ನೋಡಿರ್ಬೋದು, ನಮ್ಮ ಉಲುವತ್ತಿ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕನೇ ಇಸ್ವಿ ಒಳಗಡೆ ಒಂದು ಏನೋ ಇನ್ಸಿಡೆಂಟ್ ಆಯ್ತಾ ಮೊಹರಂ ಟೈಮಲ್ಲಿ. ಬಟ್ ಇನ್ನೂರಿಗಾದ್ರೂ ಕೂಡ ಆ ಊರಲ್ಲಿ ಉಲುವತ್ತಿ ಗ್ರಾಮದಲ್ಲಿ ಮೊಹರಂ ಆಚರಣೆ ರದ್ದಾಗಿದೆ, ಡಿ ಸಿ ಅವರು ರದ್ದು ಮಾಡಿದ್ದಾರೆ. ಆ ಒಂದು ಸಿಚುವೇಶನ್ ನಮ್ಮ ಯಾವ ಊರಿಗೆ ಬರೋದೇ ಬೇಡ. ಯಾಕಂದ್ರೆ ಏನಿದ್ರು ಒಂದು ಟೈಮ್ ಏನಾದ್ರೂ ಕಪ್ಪು ಚುಕ್ಕೆ ಅಂತ ಊರಿಗೆ ಬಂತಪ್ಪ ಅಂತಂದ್ರ ಅದು ಕಂಟಿನ್ಯೂಸ್ ಆಗಿ ರನ್ ಆಗ್ತೈತಿ ಅದು. ಆಯ್ತಪ್ಪ, ಯಾವ್ದೋ ಒಂದು ಊರಲ್ಲಿ ಏನೋ ಕಡಲೆಬಾಳ ಕಡಲೆಬಾಳದಲ್ಲಿ ಯಾವ್ದೋ ಒಂದು ಯಾವ್ದೋ ಒಂದು ಹುಡುಗ ಅಥವಾ ಏನೋ ಒಂದು ಮಾಡಕ್ಕೆ ಕಿತಾಪತಿಗೆ ಇಡೀ ಊರಿಗೆ ಅದು ಒಂಥರ ಕಳಂಕ ತರ ಸಿಚುವೇಶನ್ ಬರ್ತೈತಿ. ನಾ ಯಾವ ಕಡಲೆಬಾಳದಿಂದ ಆಯ್ತು ಅಥವಾ ಯಾವ ಉದಾಹರಣೆ ಹೇಳಕತ್ತೀನಿ ಅಷ್ಟೇ, ಏನಾದ್ರು ಬಂತಂದ್ರ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸರ್ ನಾವು ಏನೋ ಜಾತ್ರೆ ಮಾಡ್ತೀವಿ ಸರ್, ಒಂದು ನಾಟಕ ಮಾಡ್ತೀವಿ ಏನಾದ್ರು ಅಂತ ಬಂತಂದ್ರ ಪರ್ಮಿಷನ್ ಕೊಡಿ ಸರ್ ಅಂತ ಬಂದಾಗ ನಾವು ವಿಚಾರ ಮಾಡಬೇಕಾಗ್ತತಿ. ಏ ಕಡ್ಲೆಬಾಳ ಹಂಗಾಗಿ ತಪ್ಪ ಕಿರಿಕಿರಿ. ಯಾಕಂದ್ರ ನಾವು ನಾನ್ ಇದ್ದಾಗ ಅಷ್ಟಲ್ಲ, ಒಂದು ಟೈಮ್ ನಿಮ್ದು ಏನಾದ್ರು ಇನ್ಸಿಡೆಂಟ್ ಕೆಟ್ಟ ಇನ್ಸಿಡೆಂಟ್ ನಡೀತಂದ್ರ ನಮ್ಮಲ್ಲಿ ಎಂಟ್ರಿ ಆಗ್ತಾವ್ರಿ ಅವು, ಪೊಲೀಸ್ ಡಿಪಾರ್ಟ್ಮೆಂಟ್ ಎಂಟ್ರಿ ಆಗ್ತಾವ. ಅದನ್ನ ನಾವು ಇನ್ ಇವತ್ತು ನಾಳೆ ಟ್ರಾನ್ಸ್ಫರ್ ಆಗ್ಬೋದು, ಮತ್ತೆ ಬಂದು ಪಿ ಎಸ್ ಐಗಳು ಅದನ್ನ ನೋಡೇ ವಿಚಾರ ಮಾಡಿದ್ರಿ. ಯಾವುದೇ ಕಾರಣಕ್ಕೂ ನಾನ್ ಬಂದಿನಪ್ಪ ಅಂತಂದ್ರೆ ಹಿಂದೆ ಘಟನೆ ಏನಾಗಿರ್ತದೆ ಅಂತ ನಮ್ಗೆ ಗೊತ್ತಿರ್ತೈತ್ರಿ. ಆ ಒಂದು V C S part four ಅಲ್ಲಿ ಇರ್ತೈತಿ. ಅದಕ್ಕೋಸ್ಕರ ದಯವಿಟ್ಟವಾಗಿ ನೀವೇನು ಸಣ್ಣ ಸಣ್ಣ ಏನು ಹುಡುಗರು ಇರ್ತಾರ, ಯುವಕರು ಇರ್ತಾರ, ಅವ್ರು ಒಂದ್ ಸ್ವಲ್ಪ ಬೈಕ್ ಸೈಲೆನ್ಸರ್ ತೆಗೆದು ಕಿರಿಕಿರಿ ಮಾಡೋದಾಗ್ಲಿ ಅಥವಾ ಊರಾಗ ಏನು ಹೆಜ್ಜೆ ಕುಣಿತಾ ಇರ್ತೈತಲ್ಲ ಆ ಟೈಮಲ್ಲಿ ಕಾಲ್ ತುಳಿದು ಇಂಟೆನ್ಷನ್ ಬೇಕಾದ್ರೆ ವೈಯಕ್ತಿಕವಾಗಿ ಏನಿತ್ತಂದ್ರೆ ವೈಯಕ್ತಿಕವಾಗಿ ಬರೀ ಸ್ಟೇಷನ್ ಬರೀ ಅದನ್ನ ನೋಡೋಣ ಅಂತ. ಬಟ್ ವೈಯಕ್ತಿಕ ವಿಷಯಗಳನ್ನ, ವೈಯಕ್ತಿಕ ದ್ವೇಷಗಳನ್ನ ಹಬ್ಬದ ಟೈಮಲ್ಲಿ ತಂದು ಅದನ್ನ ಹಬ್ಬನ ಶಾಂತಿಯುತವಾಗಿ ಶಾಂತಿ ಕಡದ ಕದರದಂತೆ ಮಾಡಕ್ ಹೋಗ್ಬೇಡ್ರಿ ಯಾವುದೇ ಕಾರಣಕ್ಕೂ. ದಯವಿಟ್ಟು ಅದನ್ನ ಅರ್ಥ ಮಾಡಿ ಕೇಳಿ. ನಿಮ್ಮ ವೈಯಕ್ತಿಕ ದ್ವೇಷಗಳು ವೈಷಮ್ಯಗಳು ಏನಂತಂದ್ರೆ ವೈಯಕ್ತಿಕವಾಗಿ ಇಟ್ಕೊಳ್ರಿ. ಹಬ್ಬದ ಟೈಮೇ ತಂದು ಹಬ್ಬದ ಒಂದು ಘನತೆನ ಹಾಳು ಮಾಡಕ್ ಹೋಗ್ಬೇಡ್ರಿ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್. ಎಲ್ಲರೂ ಕೂಡ ಚೆನ್ನಾಗಿ ಆಚರಣೆ ಮಾಡ್ರಿ. ನಮ್ಮ ಇಲಾಖೆಯಿಂದ ಏನ್ ಸಹಕಾರ ಬೇಕು ಡೆಫಿನೆಟ್ ಆಗಿ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತೀವಿ. ಏನಿದ್ರು ಒನ್ ಒನ್ ಟೂ ನಂಬರ್ಗೆ ಕಾಲ್ ಮಾಡ್ಬೋದು. ಸಾಧ್ಯವಾದಷ್ಟು ಮಟ್ಟಿಗೆ ಏನಾದ್ರು ಅಂತ ಕಿರಿಕಿರಿಗಳಾದ್ರೆ ನಿಮ್ಮ ಹಿರಿಯರ ಸಮಕ್ಷಮದಲ್ಲಿ ಮಾ ಬಗೆಹರ್ಸಕ್ ಟ್ರೈ ಮಾಡಿದ್ರೆ. ಆಕ್ಚುಲಿ ಏನಂತಂದ್ರೆ ನಮ್ಮಲ್ಲಿ ಇಪ್ಪತ್ತೊಂದು ಕಡೆ ಮೊಹರಂ ಪಾಂಜಗಳು ಕುಂದಿರ್ತಾ ಇದಾವ. ಬಟ್ ನಮ್ಮಲ್ಲಿ ಹೆಚ್ಚು ಕಡಿಮೆ ಮೂವತ್ ಮೂವತ್ ಮೂವತ್ತೈದು ಜನ ಪೊಲೀಸ್ ಇರ್ತಾರ.
ಎಲ್ಲ ಕಡೆ ಮ್ಯಾಕ್ಸಿಮಮ್ ನಾವು ಪೊಲೀಸರು ಕೊಡಕ್ಕಾಗಲ್ಲ. ಏನಂತ ಊರು ಇರ್ತಾವ ಕೊಡ, ಬಲ್ಲವಣಿಸಿಂತ ಊರಲ್ಲಿ ಒಂದ್ ಸ್ವಲ್ಪ ಮ್ಯಾಕ್ಸಿಮಮ್ ಕೊಡಕ್ ಟ್ರೈ ಮಾಡ್ತೀವಿ. ಅದರ್ವೈಸ್ ನಿಮ್ಮ ಊರಿಗೆ ನೀವು ಪೊಲೀಸರಾಗಿ ಕೆಲಸ ಮಾಡ್ಬೇಕು. ಏನಾದ್ರೂ ಇತ್ತಂದ್ರೆ ನೀವು ಅಟೆಂಡ್ ಮಾಡ್ಬೇಕು. ಹಂಗೇನಾದ್ರೂ ನಿಮ್ಗೆ ಮಿಕ್ತಪ್ಪ, ನಮ್ಗೆ ಕಂಟ್ರೋಲಿಗೆ ಸಿಗ್ತಾ ಇಲ್ಲಪ್ಪ ಅಂದಾಗ ಇಮಿಡಿಯೇಟ್ ನಮ್ಗೆ ಕಾಲ್ ಮಾಡ್ರಿ. ನೀವು ಒನ್ ಒನ್ ಟೂ ಆದ್ರೂ ಕಾಲ್ ಮಾಡ್ಬೋದು, ಅಥವಾ ನಮ್ಗೆ ಗೌರ್ಮೆಂಟ್ ನಂಬರ್ಗೆ ಆದ್ರೆ ನಮ್ಗಾಯ್ತು, ಸಿ ಪಿ ಎಸ್ ಆಯ್ತು, ಡಿ ಎಸ್ ಪಿ ಸರ್ ಆಯ್ತು, ಯಾರಿಗೆ ಕಾಲ್ ಮಾಡಿದ್ರೆ ನಾವು ಅಟೆಂಡ್ ಮಾಡೋ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ಕೂಡ ಶಾಂತಿಯುತವಾಗಿ ಈ ಹಬ್ಬನ ಆಚರಣೆ ಮಾಡಿ ನಾವೊಂದು ಸಂದೇಶ ಕೊಡೋಣ. ಆಯ್ತಪ್ಪ, ಹಗರಿಬೊಮ್ಮನಹಳ್ಳಿ ಅಂದ್ರೆ ಶಾಂತಿಯುತ, ಶಾಂತಿಗೆ ಒಂದು ಹೆಸರಪ್ಪ ಅನ್ನೋದೊಂದು ಸಂದೇಶ ಈ ಹಬ್ಬದ ಮೂಲಕ ಇನ್ನೊಂದ್ಸಲ ಕೊಡೋಣ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಮಸ್ಕರಿಸುತ್ತಾ.
ಎಲ್ಲ ಬಂಧುಗಳೇ, ಆತ್ಮೀಯರೇ, ಮೊಹರಂ ಹಬ್ಬ ಪ್ರತಿ ವರ್ಷ ಯಾವ ತರ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರಿ ಪ್ರತಿ ಗ್ರಾಮಗಳಲ್ಲಿ, ಅದೇ ತರ ಎಲ್ಲ ಗ್ರಾಮಗಳಲ್ಲಿ ಆಚರಣೆ ಮಾಡ್ತಾ ಇದೀವಿ ಸರ್. ತಾವು ಸಹ ಪ್ರತಿ ಗ್ರಾಮಗಳಿಗೆ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ, ಸಿಬ್ಬಂದಿಯನ್ನ ಹಾಕ್ತಕ್ಕಂಥ ಕೆಲಸವನ್ನ ತಾವು ಮಾಡ್ಬೇಕಂತ ಕೇಳ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಎಲ್ಲ ಗ್ರಾಮಗಳಲ್ಲಿ ಶಾಂತಿಯುತವಾಗಿ ಸರ್ವ ಸಮಾಜಗಳನ್ನ ಒಳಗೂಡಿ ಒಂದು ಮೊಹರಂ ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥ ಒಂದು ಪರಿಪಾಠ ನಮ್ಮ ತಾಲೂಕಲ್ಲಿ ಬಂದಿದೆ. ಅದೇ ರೀತಿ ಈ ಸಲ ಸಹ ನಾವು ಇಲ್ಲಿ ಬಂದಿರತಕ್ಕಂಥ ಎಲ್ಲರ ಪರವಾಗಿ ಹೇಳ್ತಾ ಇದ್ದೀನಿ, ಸರ್ವ ಸಮಾಜಗಳನ್ನ ಒಳಗೂಡಿ ಒಂದು ಆ, ಒಳ್ಳೆ ಮೊಹರಂ ಹಬ್ಬದ ಒಂದು ವಾತಾವರಣವನ್ನ ನಾವು ತಮಗೆ ನೀಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರಿಗೂ, ಸ್ನೇಹಿತರಿಗೂ ಒಂದ್ಸತ ನನ್ನ ಎರಡು ಮಾತು.
ದೈವತ್ವವು ಸಹ ಒಂದೇ. ನಮ್ಮಲ್ಲಿ ಏನ್ ಬರ್ಬೇಕಂತ ಹೇಳಿದ್ರೆ ದೈವತ್ವ ಅನ್ನೋದು ಒಂದೇ, ಅನ್ನದ ಅಂಶ ಅನ್ನೋದು ಒಂದೇ. ಹೊಟ್ಟೆ ತುಂಬಿದ್ರೆ ಮನುಷ್ಯ ಬದುಕ್ತಾನ, ಭಕ್ತಿ ತುಂಬಿದ್ರೆ ಜೀವನ ಸಾಕ್ತದೆ. ಹಂಗ ಭಕ್ತಿಯಿಂದ ಎಲ್ಲರೂ ಸಹ ನಮ್ಮ ಹಬ್ಬವನ್ನ ಆಚರಣೆ ಮಾಡೋಣ. ಅದೇ ರೀತಿಯಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಯಾವುದೇ ಮಸೀದಿಗಳಲ್ಲಾಗಿರ್ಲಿ ಸಹ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಿಲ್ಲ ಸರ್. ಅದೇ ರೀತಿ ನಡೆದ ರೀತಿಯಾಗಿ ನಮ್ಮ ಸಿಬ್ಬಂದಿ ವರ್ಗದವರು ಪಾಪ ಆರಂಭ ಆದ ದಿನದಿಂದಲೂ ಸಹ ಎಲ್ಲಾ ಮಸೀದಿಗಳಿಗೆ ವಿಸಿಟರ್ಸ್ ಮಾಡಿ ಒಬ್ಬೊಬ್ಬ ಪೊಲೀಸ್ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಅಲ್ಲಿರ್ತಕ್ಕಂಥ ಮುಖಂಡರುಗಳಿಗೆ ಹಾಗೂ ಊರಿನ ಯಜಮಾನರುಗಳಿಗೆ ಸಂಪರ್ಕ ಹೊಂದಿ ಯಾವುದೇ ರೀತಿ ಘಟನೆ ನಡೆದ ರೀತಿ ನಮಗೆ ಹಬ್ಬಗಳನ್ನು ಆಚರಣೆ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈ ವರ್ಷವೂ ಸಹ ಕೆಲವೊಂದು ಕೊರೋನಾ ಸಮಯ ಸಂದರ್ಭದಲ್ಲಿ ಸಹ ಜನ ಸೇರ್ಲಿಲ್ಲ ಅಂದ್ರೂ ಸಹ ಸೇರೋ ರೀತಿ ಒಳಗ ಏನು ಅರಿವು ಮೂಡಿಸ್ಬೇಕು, ಯಾವ ರೀತಿ ಅವರಿಗೆ ಆರೋಗ್ಯ ಮುನ್ನೆಚ್ಚರಿಕೆಯನ್ನ ಕೊಡಬೇಕು, ಅದೆಲ್ಲದನ್ನು ಸಹ ವ್ಯವಸ್ಥೆಯನ್ನ ಮಾಡಿಬಿಟ್ಟು ಒಳ್ಳೆ ಹಬ್ಬಗಳನ್ನ ಆಚರಣೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ.
ನಮಸ್ಕರಿಸ್ತಾ, ಬಲ್ಲವಣಚಿ ಕಾರ್ಯಕ್ರಮ ಅಂದ್ರೆ ಎರಡು ಗಂಟೆಯಿಂದ ಹದಿನಾರನೇ ತಾರೀಕು ಎರಡು ಗಂಟೆಯಿಂದ ಹೊರಗಿನ ಜನ ಕಂದೂರಿ ಮಾಡೋರು, ಬ್ಯಾಟಿ ಮಾಡೋರು ಬರ್ತಾರ. ರಾತ್ರಿ ಹತ್ತು ಗಂಟೆಗೆ ಆ, ಹತ್ತುವರೆಲಿಂದ ಅಗ್ನಿ ಪ್ರವೇಶ ಅಂದ್ರೆ ಮ- ಬೆಂಕಿ ಹಾಕ್ತಿವಿ ಕುಣಿಯಲ್ಲಿ. ಅದು ಹಾಗೆ ನಂತರ ಹೊರಗಿನ ಜನ ಬಂದೆಲ್ಲ ನೋಡ್ತಾ ಇರ್ತಾರ. ಅಲ್ಲಿಗೆ ಮಜಲ್ ಇರ್ತೈತಿ, ಕೋಲಾಟದ ಇರ್ತೈತಿ, ಲಮಣಿಸ್ ಹೆಣ್ಮಕ್ಳು ಬರ್ತಾರ ಕೋಲಾಟ ಆಡಕ್ಕೆ, ಸಮ್ಮೇಳ ಬರ್ತಾವ. ಅದಾದ ನಂತರ ಬೆಳಗ ಮುಂಜಾನೆ ನಾಲ್ಕು ಗಂಟೆಗೆ ದಾರಿ ಮಾಡಿ ಅಗ್ನಿ ಅಗ್ನಿಯಾಗ ಗಂಗೆ ಹೋಗ್ತಾರೆ ಸರ್. ಗಂಗೆ ಹೋಗಿ ಆ, ಗಂಗೆ ಕಾಣಿಕೆ ಆಗುತ್ತೆ ಸರ್. ಕಾಣಿಕೆ ಆಗಿಂದೆ ಮಕ್ಕಳನ್ನ ಕೋಸ್ನ ಬೆಂಕಿಗೆ ಹಾಕ್ತಾರೆ ಸರ್. ಬೆಂಕಿಗೆ ಹಾಕಿ ತಕೊಂಬರ್ತಾರೆ ಸರ್. ಅವಾಗ ಅದಾದ ನಂತರ ಉಡಿ ತುಂಬ್ತಾರೆ ಸರ್.
ಉಡಿ ತುಂಬಿದೆ ಆದ ನಂತರ ಆ, ಏಳು ಗಂಟೆಗೆ ಸರ್ ದೇವರು ಹೊರಗೊಂಡಿಸ್ತಾರೆ ಸರ್. ಹೊರಗೊಂಡಿಂದ ಎಲ್ಲ ಹೋಗಿ ಊರಿನ ಜನ ಎಲ್ಲ ಬಂದಂತ ಭಕ್ತಾದರು ಇರ್ತಾರಲ್ಲ, ಅವರೆಲ್ಲ ಊರಿಗೆ ಹೋಗ್ಬಿಡ್ತಾರ. ಇದ್ದರು ಊರಿನವ್ರು ಇದ್ದರು ಆ, ಎಲ್ಲ ಕಾರ್ಯಕ್ರಮ ನಡೆಸೋದು ಸರ್. ಬೆಳಿಗ್ಗೆ ಹತ್ತು ಗಂಟೆಗೆ ಕುಸ್ತಿ ಇರ್ತದೆ ಸರ್. ಹತ್ತು ಗಂಟೆಲಿಂದ ಹನ್ನೊಂದು ಹನ್ನೊಂದು ಹನ್ನೆರಡುವರೆ ಮಟ್ಟ ಇರುತ್ತೆ ಸರ್ ಕುಸ್ತಿದ್ದು. ಒಂದ್ ಗಂಟೆ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀವಿ ಸರ್. ಅಲ್ಲಿಂದ ಮೂರು ಗಂಟೆಗೆ ದೇವರು ಮತ್ತೆ ಕುಣಿ ಮುಚ್ಚಿ ಆ, ಒಳಗೆ ಪ್ರವೇಶ ಮಾಡ್ತೀವಿ ಸರ್. ಅಷ್ಟೇ ಸರ್ ನಂಬರ್.
ಅದು ಹದಿನೇಳುವರೆಗೆ ಸರ್. ಹೌದು ಸರ್, ಮೂರು ದಿನ ಕಾರ್ಯಕ್ರಮ ಇರುತ್ತೆ ಸರ್. ಏಳು ಏಳು ದಿನ ಸವಾರಿ ಅಂತೇಳಿ ಸರ್. ಆಮೇಲೆ ಕತ್ತಲ್ ರಾತ್ರಿ ಸರ್, ಮತ್ತೆ ದೇವರು ಒಳಗೆ ಹೋಗೋದಿಲ್ಲ ಸರ್. ಮೂರು ದಿವಸ ಮಾತ್ರ ಇರುತ್ತೆ ಸರ್ ಕಾರ್ಯಕ್ರಮ.